ವೈದ್ಯೋ ನಾರಾಯಣೋ ಹರಿ ಅಂತಾರೆ. ಆದ್ರೆ ಉಗ್ರ ಮನಸ್ಥಿತಿ ಇದ್ರೆ ಅವನು ವೈದ್ಯನೇ ಅಲ್ಲ. ಈಗ ಡೆಲ್ಲಿಯಲ್ಲಿ ನಡೆದಿರೋ ಭೀಕರ ದುರಂತದ ಹಿಂದೆ ಬಿಳಿ ಕೋಟ್ ಧರಿಸಿರೋ ಡಾಕ್ಟರ್ಗಳ ಕೈವಾಡದ ಶಂಕೆ ಮೂಡಿದೆ. ಇದಕ್ಕೆ ಬಲವಾದ ಸಾಕ್ಷಿಯೂ ಸಿಕ್ಕಿವೆ. ವೈಟ್ ಕಾಲರ್ ಟೆರರ್ ಮಾಡ್ಯೂಲ್ಗಳೇ ಅಮಾಯಕರ ಜೀವವನ್ನ ಬಲಿ ಪಡೆದಿರೋ ಸಂಶಯ ಮೂಡಿದೆ. ಡಾಕ್ಟರ್ ಉಮರ್ ಓಡಿಸುತ್ತಿದ್ದ i20 car blast ಹಿಂದೆ ವೈದ್ಯರ ಹೆಸರೇ ಕೇಳಿಬಂದಿದೆ. ದೆಹಲಿ ಪ್ರಕರಣದ ಸುತ್ತ ಡಾಕ್ಟರ್ಸ್ಗಳ ಹೆಸರೇ ಕೇಳಿಬಂದಿದೆ. ಹೊಸದಾಗಿ ಇಬ್ಬರು ಸೇರಿದಂತೆ ಒಟ್ಟು ಐದು ವೈದ್ಯರನ್ನ ಬಂಧನ ಮಾಡಲಾಗಿದೆ. Doctor Adil, doctor Muzammil, doctor Shaheen arrest ಆದ ಬೆನ್ನಲ್ಲೇ ಮತ್ತಿಬ್ಬರನ್ನ ತನಿಖಾ ತಂಡ ಬಂಧಿಸಿದೆ. ಗುಜರಾತ್ನ ಸೂರತ್ನಲ್ಲಿ ಮತ್ತೋರ್ವ ವೈದ್ಯ ಲಾಕ್ ಆಗಿದ್ದು, ಆತನ ಕ್ಲಿನಿಕ್ನಲ್ಲೂ ಒಂದಷ್ಟು ಸ್ಫೋಟಕ ಸಿಕ್ಕ ಮಾಹಿತಿ ಇದೆ. ಕಾಶ್ಮೀರದಲ್ಲೂ ಮತ್ತೋರ್ವ ಡಾಕ್ಟರ್ನ ಬಂಧನವಾಗಿದ್ದು, ಈತ ಡಾಕ್ಟರ್ ಉಮರ್ ಸ್ನೇಹಿತ ಡಾಕ್ಟರ್ ಸಜಾದ್ ಅಹಮದ್ ಅಂತ ತಿಳಿದು ಬಂದಿದೆ. ಇನ್ನು ದೆಹಲಿ ಘಟನೆ ಹಿಂದೆ ಮುಸ್ಲಿಂ ವೈದ್ಯರ ತಂಡವಿತ್ತು. ಈ ತಂಡದಲ್ಲಿ ಒಬ್ಬ ಮಹಿಳಾ ವೈದ್ಯೆಯೂ ಇದ್ದಾಳೆ ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ. ಅಲ್ಲದೆ 2 ದಿನದ ಹಿಂದೆ ಫರೀದಾಬಾದ್ನಲ್ಲಿ RDX ಸೇರಿದಂತೆ ಸ್ಫೋಟಕಗಳನ್ನ ವಶಪಡಿಸಿಕೊಂಡ ಪ್ರಕರಣಕ್ಕೂ ದೆಹಲಿಯಲ್ಲಿ ಸ್ಫೋಟಗೊಂಡ ಪ್ರಕರಣಕ್ಕೂ ಇರೋ ಲಿಂಕ್ ರಿವೀಲ್ ಆಗಿದೆ. ಇನ್ನು ದೇಶದಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಾರ್ದು ಅನ್ನೋದು ನಿಜಕ್ಕೂ ತಿಳಿಯದಾಗಿದೆ. ವೈದ್ಯರೇ ಇಂತಹ ಕೃತ್ಯಕ್ಕೆ ಇಳಿದಿದ್ದಾರೆ ಅನ್ನೋದಾದ್ರೆ, ಇಂತಹ ಸಮಾಜಘಾತಕರು ದೇಶದ ಮೂಲೆ ಮೂಲೆಯಲ್ಲೂ ಅಡಗಿರೋ ಸಾಧ್ಯತೆ ಇದೆ. ದೇಶ ಉಳಿಬೇಕಾದ್ರೆ ಇಂತಹ ಕ್ರಿಮಿಗಳನ್ನ ಮಟ್ಟ ಹಾಕಬೇಕಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.